ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು.
ನಮಸ್ತೆ ಸರ್.
ನಾವಿವತ್ತು ಆ, ಚಿಕ್ಕಬಳ್ಳಾಪುರ ತಾಲೂಕಿಗೂ ನಮ್ಮ ಸ್ಟಬಲ್ ಮೂವರ್ನೊಂದಿಗೆ ಇವತ್ತು ಬಂದಿದ್ದೀವಿ. ಆ, ನಮ್ಮ ನೆಚ್ಚಿನ ರೈತರು ಈ ಸ್ಟಬಲ್ ಮೂವರ್ನ ಕೊಂಡ್ಕೊಂಡು ಆ, ಈಗ ಏನೆಲ್ಲ ಈ ಆ, ಶ್ರೀಗಂಧ ಮತ್ತು ತೊಗರಿ ಈ ತರ ಎಲ್ಲಾ ಬೆಳೆಗಳನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ. ಆ, ಅವರಲ್ಲೇ ಒಂದ್ಸರಿ ಮಾತಾಡ್ಸ್ಬಿಟ್ಟು ಆ, ಅವ್ರಿಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅನ್ನೋದನ್ನ ಅವ್ರ ಮಾ- ಮಾತಲ್ಲೇ ಕೇಳೋಣ. ನಮ್- ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು ಸರ್?
ಬಾಬು.
ಸರ್, ಇದು ಯಾವ ಊರು ಸರ್?
ಕುಪ್ಪಳ್ಳಿ.
ಯಾವ ಜಿಲ್ಲೆ ಬರುತ್ತೆ ಸರ್?
ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ತಾಲೂಕು ಇದೆ, ಡಿಸ್ಟಿಕ್ಕು ಇದೆ.
ಓಕೆ ಸರ್.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ತಾಲೂಕು.
ಹಾಂ ಸರ್, ಈಗ ನಮ್ಮ ಈ ರೈತ ಮಿತ್ರ ಸ್ಟಬಲ್ ಮೂವರ್ನ ನೀವು ಇವತ್ತು ಕೊಂಡ್ಕೊಂಡ್ರಲ್ವಾ, ಆ, ಈಗ ಇದ್ರಲ್ಲೆಲ್ಲ ಈಗ ಹೊಡೆದಿದ್ದೀರಾ, ನಿಮ್ಗೆ ಈ ರೀತಿ ಮಲ್ಚಿಂಗ್ ಮಾಡೋದ್ರಿಂದ ಆ, ರೈ- ರೈತರುಗಳಿಗೆ ಇದನ್ನ ಏ- ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಮ್. ಹ್ಮ್. ರೈತರಿಗೆ ಇದು ಅನುಕೂಲ ಇದೆ.
ಹಾ.
ಕಳೆ ಹೋಗ್ತೈತೆ, ಇದು ಕಸ ಹಾಕಿ ಗೊಬ್ಬರ ಹಾಕ್ತೈತೆ.
ಹಾ. ಹಾ ಹಾ ಹಾ.
ಇದ್ರನಿಕ ಚೆನ್ನಾಗಿ ಇದು ಇದೆ.
ಹಾ.
ಕಳೆ
ಚ- ಅಂದ್ರೆ ನಿಮ್ಗೆ ಈ ರೀತಿ ಮಲ್ಚಿಂಗ್ ಮಾಡೋದ್ರಿಂದ ನಿಮ್ಗೆ ತೇವಾಂಶನ ಬಹಳ ದಿನಗಳ ಮಟ್ಟಿಗೆ ಹಿಡ್ಕೊಳ್ಲಿಕ್ಕೆ.
ತೇವಾಂಶ ಮೂರು ದಿವಸ ಇದಾದ್ರೆ ಡ್ರೈ ಆಗ್ತದೆ ಅದು.
ಹಾ. ಹಾ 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 ಹಾ
ಮೂರು ದಿವಸ ಅಷ್ಟೇ ಡ್ರೈ ಆಗ್ಬಿಡ್ತೈತೆ. ತೇವಾಂಶ ಜಾಸ್ತಿ ಆದ್ರೆ, ಅಕಸ್ಮಾತ್ ತೇವಾಂಶ ಜಾಸ್ತಿ ಆದ್ರೂ ಡ್ರೈ ಆಗ್ತದೆ.
ಹಾ. ಹಾ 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 ಹಾ.
ಬಿಸಿಲು ಬರ್ತಾನೆ ಒಂದ್ ಮೂರು ದಿವಸ ತೇವಾಂಶ ಆದ್ರೂ ಮೂರು ದಿವಸ ಬಿಸಿಲು.
ಅಂದ್ರೆ ಈಗ ನಿಮ್ಗೆ ಈ ಬೇರೆ ಟೈಮಲ್ಲಿ ನಿಮ್ಗೆ ಕಳೆ ಇದ್ದಾಗ ಬೇಗ ಡ್ರೈ ಆಗ್ತಾ ಇತ್ತು ನೆಲ.
ಹಾ,
ಈಗ ಈ ರೀತಿ ಕಳೆ ಎಲ್ಲಾನು ಈ ರೀತಿ ಮಲ್ಚಿಂಗ್ ಆಗೋದ್ರಿಂದ ನಿಮ್ಗೆ ಆ ಬಹಳ ಒಂದು ಎರಡ್ ಮೂರ್ ದಿನ ನೀರ್ ಕೊಡ್ಲಿಲ್ಲ ಅಂದ್ರೂ ಸುಧಾರಿಸ್ಕೊಳ್ಳುತ್ತೆ.
ಸುಧಾರ್ಸ್ಕೊಂತೈತೆ ಸುಧಾರ್ಸ್ಕೊಂತೈತೆ.
ಹಾ ಹಾ
ವಾ, ಒಂದು ಐದು ದಿವಸ ನೀರು ಕೊಡಿಲ್ಲ ಅಂದ್ರೆ ಸುಧಾರ್ಸ್ ಚೆನ್ನಾಗಿ ಇದಾಗ್ತೈತೆ.
ಹಾ ಓಕೆ. ಸರ್, ಈಗ ಇನ್ನೊಂದು ವಿಷಯಕ್ಕೆ ಬಂತಂದ್ರ ಆ, ಈ ರೀತಿ ನೀವು ಮಲ್ಚಿಂಗ್ ಮಾಡ್ತಾ ಇದೀರಲ್ವಾ, ಆ ಈ- ಇದನ್ ಮಾಡೋದು ಉತ್ತಮನ ಅಥವಾ ಈಗೆಲ್ಲ ಮುಂಚೆ ಎಲ್ಲ ಈ ಕಳೆನಾಶಕ ಅದು ಇದೆಲ್ಲ ಹೊಡೆದ್ಬಿಟ್ಟು ಭೂಮಿಗೆಲ್ಲ ವಿಷ ಉಣಿಸ್ತಾ ಇದ್ರು?
ಹ್ಮ್.
ಆ ಹಾ.
ಇದು ಮಾಡಿದ್ರೆ ಒಳ್ಳೇದು. ಕಳೆನಾಶಕ ಎಲ್ಲ ಭೂಮಿ ಇದಾಗ್ತದೆ, ವಿಷ ಆಗ್ತದೆ.
ಹಾ. ಹಾ.
ಇದು ಒಳ್ಳೇದು,
ಆದಷ್ಟು ರೈತರಿಗೆ ಆ, ಕಳೆನಾಶಕ ಮುಕ್ತ ತೋಟ ಮಾಡಿ ಅನ್ನೋದು ನಿಮ್ಮ ಉದ್ದೇಶ.
ಅನುಕೂಲ ಇದೆ. ಹ್ಮ್, ಉದ್ದೇಶ.
ಆ ಆ, ಈ ರೀತಿ ಮಾಡ್ಕೊಂಡ್ರೆ ಆ, ಯಾಕಂದ್ರೆ ನ್ಯಾಚುರಲ್ ಆಗೇನೆ ನಮ್ಗೆ ಗೊಬ್ಬರ ಸಿಗುತ್ತೆ, ಆ ಇದು ಇಳುವರಿನೂ ಚೆನ್ನಾಗ್ ಬರುತ್ತೆ ಅನ್ನೋದು ನಿಮ್ಮ.
ಗೊಬ್ಬರ ಆಗ್ತೈತೆ, ಅದರ ಇಳುವರಿ ಚೆನ್ನಾಗಿ ಬರ್ತೈತೆ. ಹ್ಮ್.
ರೈತ ಬಂದವರೇ, ಈಗೇನು ನೀವು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ಎಲ್ಲ ಡೆಮೋನೆಲ್ಲ ನೋಡಿದ್ರಿ. ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಆ, ಕುಪ್ಪಳ್ಳಿ ಗ್ರಾಮದಲ್ಲಿ ನಡೆಸಿದಂತಹ ಆ, ಈ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದ್ದಾರೆ ರೈತ ಬಾಂಧವರಿಗೆ ಆ, ಹೃತ್ಪೂರ್ವಕ ವಂದನೆಗಳು. ಆ, ಕ- ರೈತ ಬಾಂಧವರೇ, ನೀವು ಏನೆಲ್ಲ ಈಗ KiranSampurnaKrushi ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ಏನು ವೀಕ್ಷಣೆ ಮಾಡಿ ಇವಾಗ ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನ ಕೊಂಡ್ಕೊಳ್ಳಿಕ್ಕೆ ನೀವು ಮುಂದೆ ಬಂದಿದ್ದೀರಿ, ನಿಮಗೆ ಹೃತ್ಪೂರ್ವಕ ವಂದನೆಗಳು. ಈ ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಈಗ ನೇರವಾಗಿ ಬಂದಾದ್ರೂ ನೀವು ಕಾಂಟ್ಯಾಕ್ಟ್ ಮುಖಾಂತರ ಮಾಡೋದ್ರ ಮುಖಾಂತರ ಅಥವಾ ಈ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ನೀವು ಫೋನ್ ಮಾಡುವ ಮುಖಾಂತರ ಆದ್ರೂ ನೀವು ಆ, ಮಾಹಿತಿಗಳನ್ನ ನೀವು ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಆ, ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.